ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಥಾಟ್ ಫಾರ್ the day: ಯಾರು ಸಮಯವನ್ನು ಉತ್ತಮವಾಗಿ ನಿರ್ವಹಣೆ ಮಾಡುತ್ತಾರೋ ಅವರು ತಮ್ಮ ಜೀವನವನ್ನೇ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದಂತೆ. ಅಂದ್ರೆ ನಾವು ಸಮಯವನ್ನು ವೇಸ್ಟ್ ಮಾಡಬಾರ್ದು, ಟೈಮ್ ವೇಸ್ಟ್ ಮಾಡಬಾರ್ದು. ಮನರಂಜನೆ ಮಾಡೋದು ಒತ್ತಟ್ಟಿಗೆ ಓಕೆ, ಬಟ್ ಮನರಂಜನೆಯನ್ನು ಹೊರತುಪಡಿಸಿ ಕೂಡ ಖಾಲಿ ಪೀಲಿ ಕುತ್ಕೊಂಡು ಮಾತು ಹೇಳೋದು, ಅನ್ನೆಸರಿ ಏನೇನೋ ಆ, ಒಣ ಹರಟೆ ಹೊಡೆಯೋದು, ಇಂಥವೆಲ್ಲ ಮಾಡೋ ಬದಲು ಏನು ನಮ್ಮ ಉಪಯುಕ್ತ ಕೆಲಸಗಳಿರ್ತವೆ, ಓದುವಂಥದ್ದಿರ್ಬೋದು, ಬರೆಯೋದಿರ್ಬೋದು, ಎಲ್ಲ ಸಮಯವನ್ನು ನಾವು ಉಪಯುಕ್ತವಾಗಿ ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಜೀವನ ಒಂದು ಉನ್ನತ ಸ್ಥಾನಕ್ಕೆ ಹೋಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಎಸ್, ಅಭ್ಯಾಸ ಫೈವ್ ಪಾಯಿಂಟ್ ತ್ರೀದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಥರ್ಡ್ ಮೇನ್ದಲ್ಲಿರುವಂಥವು ಆಲ್ರೆಡಿ ನಾಲ್ಕು ಪ್ರಾಬ್ಲಮ್ ಬಿಡಿಸಿದ್ವಿ. Fifth problem, D is equal to ಐದು, S nine is equal to seventy five ಆದರೆ ಎ ಮತ್ತು ಎ ನೈನ್ ಕಂಡುಹಿಡಿಯಿರಿ. ಇಲ್ಲಿ ಏನು ದತ್ತಾಂಶ ಕೊಟ್ಟಿದ್ರೆ ಅದನ್ನು ಬಳಸ್ಕೊಂಡು ನಾವು ಏನನ್ನ ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿದ್ರೆ ನಮಗೆ ಉತ್ತರ ಹೊಳಿತೈತಿ. ಇಲ್ಲಿ ಡಿ ಕೊಟ್ಟರೆ ಎಸ್ ನೈನ್ ಕೊಟ್ಟಾರ, ಎ ಮತ್ತು ಎ ನೈನ್ ಕೇಳಿದಾರೆ. ಎಸ್ ನೈನ್ ಕೊಟ್ಟಿರೋದ್ರಿಂದ ನಾವು ಎಸ್ ಎಸ್ ಎನ್ ಸೂತ್ರ ಹಚ್ಕೊಳ್ಳೋಣ. ಎಸ್ ಎನ್ ಸೂತ್ರದಲ್ಲಿ ಎನ್ ಇದ್ದಲ್ಲಿ ಒಂಬತ್ತು ತುಂಬೋಣ. ಎನ್ ಇದ್ದಲ್ಲಿ ಒಂಬತ್ತು, ಎ ಬೆಲೆ ಗೊತ್ತಿಲ್ಲ ನಮಗೆ, two A as it is ಬರ್ಕೊಳ್ಳೋಣ. ಎನ್ ಇದ್ದಲ್ಲಿ ಒಂಬತ್ತು, ಡಿ ಸಾಮಾನ್ಯ ವ್ಯತ್ಯಾಸ ಐದು ಅಂತ ಕೊಟ್ಟಿದ್ದಾರೆ. ಸುಲಭೀಕರಿಸ್ತಾ ಹೋಗೋಣ. ಈಗ ಎಸ್ ನೈನ್ ಅಂದ್ರೆ ಸೆವೆಂಟಿ ಫೈವ್. ಈಗ ನೋಡ್ರಿ, ಒಂಬತ್ತು ಎರಡರಿಂದ ಸಂಪೂರ್ಣ ಭಾಗ ಹೋಗೋದಿಲ್ಲ, ಹಾಗಾಗಿ ಆ, ಎರಡನ್ನ ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತತಿ. ಈ ಒಂಬತ್ತು ಇಲ್ಲಿ ಅಂಶದಾಗ ಐತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಇಲ್ಲಿ ಏನು ಉಳಿತು ನೋಡ್ರಿ, ಟೂ ಎ ಪ್ಲಸ್ ಒಂಬತ್ತರ ಒಂದು ಕಳೆದ್ರೆ ಎಂಟು, ಎಂಟೈಲೆ ನಲ್ವತ್ತು, ಮೂರು ಮೂರಲೆ ಒಂಬತ್ತು, ಮೂರ ಎರಡೇ ಆರು, ಮೂರೈಲೆ ಹದಿನೈದು, ಕರ್ತ ಹೋಗೋದಲ್ಲ. ಇಪ್ಪತ್ತೈದು ಎರಡು ಐವತ್ತು ಅಪಾನ್ ಮೂರು. ಈ ಪ್ಲಸ್ ನಲ್ವತ್ತು ಈ ಕಡೆ ಬಂದ್ರೆ ಮೈನಸ್ ನಲ್ವತ್ತು, ಈ ಕಡೆ ಏನು ಉಳಿತು? ಟು ಎ ಉಳಿತು. ಭಿನ್ನರಾಶಿಗಳ ವ್ಯವಕಲನ ಅಂದ್ರೆ ಛೇದಗಳ ಲಸ ಕಂಡುಹಿಡಿಬೇಕು. ಮೂರು ಮತ್ತು ಒಂದರ ಲಸ ಮೂರು ಬರ್ತೈತಿ. ಮೂರ ಒಂದೇ ಒಂದ ಮೂರ್ಲೆ, ಒಂದ ಐವತ್ತಲೆ ಐವತ್ತು ಮೈನಸ್ ನಾ ನಲ್ವತ್ಮೂರ್ಲೆ ನೂರ ಇಪ್ಪತ್ತು is equal to two A. ಐವತ್ತು ಮೈನಸ್ ನೂರ ಇಪ್ಪತ್ತು ಅಂದ್ರೆ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಕಳೆದ್ರೆ ಮೈನಸ್ ಎಪ್ಪತ್ತು, ಮೈನಸ್ ಎಪ್ಪತ್ತು ಅಪಾನ್ ಮೂರು. ಟು ಎ, ಎ ಎ ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ, into two is equal to A. ಎಪ್ಪತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡೊಂದೇ ಎರಡ ಮೂವತ್ತೈದು. ಹಾಗಾಗಿ ಎ ಬೆಲೆ ಏನಾಯ್ತು? ಮೈನಸ್ ಮೂವತ್ತೈದು ಅಪಾನ್ ಮೂರು, ಮೈನಸ್ ಮೂವತ್ತೈದು ಅಪಾನ್ ಮೂರು. ಎ ಕಂಡುಹಿಡಿದು ಎ ನೈನ್ ಕಂಡುಹಿಡಿಯೋಣ. ಎ ನೈನನ್ನು ಭಾಳ ಸುಲಭವಾಗಿ ಸೂತ್ರ ಹಚ್ಚಾರ ಕಂಡುಹಿಡಿಬೋದು, ಅಥವಾ ನಾವು ನೇರವಾಗಿ ಎ ಪ್ಲಸ್ ಏಟ್ ಡಿ ಅಂತ ಬರ್ಕೊಂಡು ಕೂಡ ಕಂಡುಹಿಡಿಬೋದು. A nine is equal to A ಅಂದ್ರೆ ಮೈನಸ್ ಮೂವತ್ತೈದು ಅಪಾನ್ ಮೂರು, ಏಟ್ ಇಂಟು ಡಿ, ಡಿ ಅಂದ್ರೆ ಐದು, ಸಾಮಾನ್ಯ ವ್ಯತ್ಯಾಸ ಕೊಟ್ಟಿದ್ದಾರೆ. ಮೈನಸ್ ಮೂವತ್ತೈದು ಅಪಾನ್ ಮೂರು, ಎಂಟೈಲೆ ನಲವತ್ತು. ಛೇದಗಳ ಲಸ ಕಂಡುಹಿಡಿದ್ರೆ ಏನಾಯ್ತು? ಮೂರು ಮತ್ತು ಒಂದರ ಲಸ ಮೂರು ಬರ್ತೈತಿ. ಮೂರ ಒಂದೇ ಒಂದು ಮೂರಲೇ, ಮೈನಸ್ ಮೂವತ್ತೈದು ಅಂದರೆ ಮೂವತ್ತೈದು, ನಾಲ್ಕು ಮೂರು ಹನ್ನೆರಡು, ನೂರ ಇಪ್ಪತ್ತು. A nine.
ಎಸ್, ನೂರ ಇಪ್ಪತ್ತರ ಮೂವತ್ತೈದು ಕಳೆದ್ರೆ ಎಂಬತ್ತೈದು. A nine is equal to eighty five upon three ಸರಿ ಇದೆ. Six problem, A is equal to two, D is equal to eight, S N is equal to ninety ಆದಾಗ ಎನ್ ಮತ್ತು ಎನ್ ಕಂಡುಹಿಡಿಯಿರಿ. ಏನ್ ದತ್ತಾಂಶ ಕೊಟ್ಟಿದಾರ ನೋಡ್ರಿ, ಇಲ್ಲಿ ಎ ಕೊಟ್ಟಾರ, ಡಿ ಕೊಟ್ಟಾರ, ಎಸ್ ಎನ್ ಕೊಟ್ಟಿದಾರ. ಹಾಗಾಗಿ ನಾವು ಎಸ್ ಎನ್ ಸೂತ್ರ ಹಚ್ಚಿ ಸುಲಭೀಕರಿಸಿದ್ರೆ ನಮಗೆ ಎನ್ ಬೆಲೆ ಸಿಗ್ತೈತಿ. ಎನ್ ಬೆಲೆ ಬಳಸ್ಕೊಂಡ್ರೆ ನೆಕ್ಸ್ಟ್ ಎನ್ ಕಂಡುಹಿಡಿಬೋದು. S N is equal to N upon two into two A plus N minus one into D. S N ಇದ್ದಲ್ಲೇ ತೊಂಬತ್ತಂತ ತುಂಬೋಣ. ಎನ್ ಬೆಲೆ ಗೊತ್ತಿಲ್ಲ, ಎನ್ ಕಂಡುಹಿಡಿತಾ ಇದೀವಿ. N as it is. Two into A ಅಂದ್ರೆ ಕೊಟ್ಟಿದ್ದಾರೆ ಎರಡು, ಎನ್ ಅಂದ್ರೆ ಗೊತ್ತಿಲ್ಲ, N as it is, D ಅಂದ್ರೆ ಎಂಟು. ಎಸ್, ಎರಡು ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ತೊಂಬತ್ತು ಇಂಟು ಟೂ ಆಯ್ತು, ಇಲ್ಲಿ ಎನ್ ಉಳಿತು. ಎರಡೇ ನಾಲ್ಕು, eight into N eight N plus into minus minus ಎಂಟು ಒಂದೇ ಎಂಟು, ಇಪ್ಪತ್ತೇಳು ನೂರ ಎಂಬತ್ತು ಎನ್. ನೋಡಿ, ಇದು ಏಟ್ ಎನ್, ಎಂಟರ ನಾಲ್ಕು ಕಳೆದ್ರೆ ಮೈನಸ್ ನಾಲ್ಕು, eight N as it is, minus ಎಂಟು ಪ್ಲಸ್ ನಾಲ್ಕು ಅಂದರೆ ಎಂಟರ ನಾಲ್ಕು ಕಳೆದ್ರೆ ನಾಲ್ಕು, ಮೈನಸ್ ನಾಲ್ಕು, one eighty. Eight N into N eight N square plus into minus minus N into four four N. ಈಗ ಇದನ್ನು ನಾವು ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. Eight N square minus four N ಇದು one eighty. Eight N square minus four N plus ನೂರ ಎಂಬತ್ತು ಈ ಕಡೆ ಬಂದರೆ ಮೈನಸ್ ನೂರ ಎಂಬತ್ತು is equal to zero. ಈ ಪೂರ್ತಿ ಸಮೀಕರಣ ಎಷ್ಟರಿಂದ ಭಾಗ ಹೋಗುತ್ತೆ? ನಾಲ್ಕರಿಂದ ಭಾಗ ಹೋಗುತ್ತೆ. ನಾಲ್ಕರಿಂದ ಭಾಗಿಸ, ನಾಲ್ಕರಿಂದ ಭಾಗಿಸಲಾಗಿ ನಾಲ್ಕರಿಂದ ಭಾಗಿಸಿದ್ರೆ ನಾಲ್ಕೇಳ ಎಂಟು ಆಯ್ತದೆ. ಟೂ ಎನ್ ಸ್ಕ್ವೇರ್ ನಾಲ್ಕೇಳೆ ಎಂಟು ಅಂದ್ರೆ ಟೂ ಎನ್ ಸ್ಕ್ವೇರ್, ನಾಲ್ಕು ಮೊದಲೇ ನಾಲ್ಕು ಕ್ಯಾನ್ಸಲ್ ಆಗಿ ಬರೀ ಒಂದು ಉಳಿತು, ಮೈನಸ್ ಎನ್. ಇದು ನಾಲ್ಕು ನಾಲ್ಕು ಹದಿನಾರು, ಎರಡು ನಾಲ್ಕೈದು ಇಪ್ಪತ್ತು, ನಲವತ್ತೈದು, ಬಲಭಾಗ ಸೊನ್ನೆ. ಎಸ್, ಈಗ ಒಂದು ವರ್ಗ ಸಮೀಕರಣ ಆಯ್ತು. ವರ್ಗ ಸಮೀಕರಣವನ್ನ ಅಥವಾ ವರ್ಗ ಬಹುಪದೋಕ್ತಿನ ಹೆಂಗೆ ಅಪವರ್ತಿಸ ನಾವು ಮೊದಲ ಪದ ಕೊನೆಯ ಪದ ಗುಣಿಸ್ತೇವೆ. ಗುಣಿಸಿ ಒಂದ್ ಕಡೆ ಬರ್ಕೋತೇವೆ. ನಲವತ್ತೈದು ಮೈನಸ್ ತೊಂಬತ್ತು ಎನ್ ಸ್ಕ್ವೇರ್, ಎರಡು ಸಂಖ್ಯೆಗಳದಾವು, ಅವು ಎರಡು ಗುಣಿಸಿದ್ರೆ ತೊಂಬತ್ತಾಗ್ತತಿ. ಒಂದರ ಒಂದು ಕಳೆದ್ರೆ ಒಂದು ಬರ್ಬೇಕು. ಹತ್ತೊಂಬತ್ತಲೇ ತೊಂಬತ್ತು, ಹತ್ತೊಂಬತ್ತಲೇ ತೊಂಬತ್ತು, ಇಲ್ಲೊಂದು ಎನ್ ಇಲ್ಲೊಂದು ಎನ್. ಈ ಗುಣಿಸ್ ಬಂದ ಮೈನಸ್ ಐತಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇರಬೇಕು. ಮಧ್ಯದ ಪದ ಮೈನಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಮೈನಸ್, ಚಿಕ್ಕ ಸಂಖ್ಯೆ ಪ್ಲಸ್. ಹಾಗಾಗಿ ನಾವೀಗ ಮಧ್ಯದ ಪದವನ್ನು ವಿಭಜಿಸುವುದರ ಮೂಲಕ ಅಪವರ್ತಿಸಾಗುತ್ತವೆ. ಫಸ್ಟ್ ಪದ ಯಾವ ರೀತಿ, ಮೊದಲನೇ ಪದ ಹೆಂಗೆ ತೆಂಗ ಬರೆಯೋಣ. ಮಧ್ಯ ಪದದ ಬದಲು ಇವೆರಡು ಪದ ಬರೆಯೋಣ. ಮೈನಸ್ ಹತ್ತು ಎನ್ ಪ್ಲಸ್ ಒಂಬತ್ತು ಎನ್ ಮೈನಸ್ ನಲವತ್ತೈದು is equal to zero.
ಎಸ್, ಇಷ್ಟಾದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲಿ ಏನು ಕಾಮನ್ ಐತಿ? ಎರಡು ಮತ್ತು ಹತ್ತರೊಳಗೆ ಎರಡು ಕಾಮನ್ ಮತ್ತು ಎನ್ ಕೂಡ ಕಾಮನ್ ಐತಿ. ಟೂ ಎನ್ ಹೊರ ಬಂದ್ರೆ ಒಂದು ಎನ್ ಉಳಿತಿ ಇಲ್ಲಿ. ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡು ಐದಲೇ ಹತ್ತು, ಐದು ಎನ್ ಹೊರ ಬಂದು. ಮೂರನೇ ಪದದ ಚಿಹ್ನೆ ಆ್ಯಸ್ it is ಬರೀಬೇಕು. ಒಂಬತ್ತು ಮತ್ತು ನಲವತ್ತೈದು ಒಂಬತ್ತರ ಮಗ್ಗಿಯೊಳಗೆ ಅದಾವ. ಎಸ್, ಒಂಬತ್ತು ಹೊರಗೆ ತೆಗೆದ್ರೆ ಇಲ್ಲಿ ಎನ್ ಉಳಿತು. ಪ್ಲಸ್ ಇಂಟು ಮೈನಸ್ ಮೈನಸ್, ಒಂಬತ್ತು ಐದಲೇ ನಲವತ್ತೈದು. ನೋಡಿ, ಇಲ್ಲಿ ಅಪವರ್ತನ ವಿಧಾನದಿಂದ ಬಿಡಿಸ್ಬೇಕಾದ್ರೆ ಎರಡು ಬ್ರಾಕೆಟ್ನಾಗ ಸೇಮ್ ಬರ್ತಾವೆ. ಅಂದರೆ ಎನ್ ಮೈನಸ್ ಫೈವ್ ಎರಡು ಕಡೆ ಕಾಮನ್ ಐತಿ, ತೆಗೆನ್ ಕಾಮನ್ ಎನ್ ಮೈನಸ್ ಫೈವ್. ಇದು ಹೊರ ಬಂದ್ರೆ ಇಲ್ಲಿ ಟೂ ಎನ್ ಉಳಿತು. ಇದು ಕಾಮನ್ ತೆಗೆದ್ರೆ ಇಲ್ಲಿ ಪ್ಲಸ್ ಒಂಬತ್ತು ಉಳಿತು. ಇವೆರಡನ್ನು ಸೊನ್ನೆಗೆ ಸಮ ಮಾಡೋಣ. M N is equal to zero ಆದ್ರೆ M is equal to zero ಆಕತಿ ಅಥವಾ ಎನ್ is equal to zero. ಹಾಗಾಗಿ n minus five is equal to zero ಅಥವಾ two n plus nine is equal to zero. ಈ ಮೈನಸ್ ಫೈವ್ ಬಲಗಡೆ ಕಳಿಸಿದ್ರೆ ಪ್ಲಸ್ ಫೈವ್ ಆಗ್ತೈತಿ. ಇದೇನಾಗುತ್ತೆ? ಪ್ಲಸ್ ಒಂಬತ್ತು ಬಲಗಡೆ ಹೋದ್ರೆ ಮೈನಸ್ ಒಂಬತ್ತು. ಎನ್ ಜೊತೆ ಎರಡು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ, ಮೈನಸ್ ನೈನ್ ಅಪಾನ್ ಟು. ಪದಗಳ ಸಂಖ್ಯೆ ಯಾವಾಗಲೂ ಧನ ಸಂಖ್ಯೆ ಆಗಿರ್ತೈತಿ, ಅಂದ್ರೆ ಊಹಾ ಕಲ್ಪನೆ ಆಗಿರೋದಿಲ್ಲ, ಅದು ಊಹಾ ಸಂಖ್ಯೆ ಆಗಿರೋದಿಲ್ಲ. ಇದು ಮೈನಸ್ ಇರೋದನ್ನ ನಾವು ಬಿಡಬೇಕು, ಪ್ಲಸ್ ಇರೋದನ್ನ ಕನ್ಸಿಡರ್ ಮಾಡ್ಬೇಕು. ಹಾಗಾಗಿ ಎನ್ ಬೆಲೆ ಐದನ್ನು ತಗೊಳ್ಳೋಣ. ಎನ್ ಬೆಲೆ ಐದು ಅಂತ ಗೊತ್ತಾಯ್ತು. ನೆಕ್ಸ್ಟ್ ಎ ಎನ್ ಕಂಡುಹಿಡೀನಿ. A N is equal to A plus n minus one into D. N ಇದ್ದಲ್ಲಿ ಎಷ್ಟು ತುಂಬಬೇಕು? ಐದು. ಎ ಇದ್ದಲ್ಲೇ ಎರಡು, ಎನ್ ಇದ್ದಲ್ಲೇ ಐದು, ಡಿ ಎಂಟು. ಟೂ ಪ್ಲಸ್ ಐದರ ಒಂದು ಕಳೆದ್ರೆ ನಾಲ್ಕು ಇಂಟು ಎಂಟು, ನಾಲ್ಕೆಂಟು ಮೂವತ್ತೆರಡು. A five is equal to ಮೂವತ್ತ್ನಾಲ್ಕು. ಎ ಎನ್ ಅಥವಾ ಎ ಫೈವ್ ತರ್ಟಿ ಫೋರ್ ಆಗಿದೆ. Yes, seven problem. A is equal to eight, A N is equal to sixty two, S N is equal to two ten ಆದಾಗ ಎನ್ ಮತ್ತು ಡಿ ಕಂಡುಹಿಡಿಯಿರಿ. ಈಗ ನಮಗೆ ಎಸ್ ಎನ್ ಸೂತ್ರಗಳು ಮೂರು ಇದಾವೆ. ಅಂದರೆ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯೋ ಸೂತ್ರಗಳು ಮೂರು ಇದಾವೆ. ಇಲ್ಲಿ ದತ್ತಾಂಶ ಏನು ಕೊಟ್ಟಿದಾರ ಅದಕ್ಕೆ ಅನುಗುಣವಾದಂಥ ಸೂತ್ರವನ್ನು ಹಚ್ಚಿದ್ರೆ ನಮಗೆ ಪರಿಹಾರ ಕಂಡುಹಿಡಿಯೋದು ಸುಲಭ ಆಗ್ತದೆ. ಇಲ್ಲಿ ಎ ಮತ್ತು ಎ ಎನ್ ಕೊಟ್ಟಿದಾರ, ಎಸ್ ಎನ್ ಕೊಟ್ಟಾರ. ಹಾಗಾಗಿ ನಾ ಯಾವ ಸೂತ್ರ ಬಳಸ್ತೇನೆ ಅಂದ್ರೆ S N is equal to n upon two into A plus A N ಸೂತ್ರವನ್ನು ಬಳಸ್ತೇನೆ. ಯಾಕಂದ್ರೆ ನಮಗೆ ಎ ಮತ್ತು ಎ ಎನ್ ಎರಡು ಗೊತ್ತಿರೋದ್ರಿಂದ ಸುಲಭವಾಗಿ ನಾವು ಎನ್ ಬೆಲೆ ಕಂಡುಹಿಡಿಬೋದು. ಎಸ್ ಎನ್ ಅಂದ್ರೆ two ten, n upon two as it is, A ಅಂದ್ರೆ ಎಂಟು, ಎ ಎನ್ ಅಂದ್ರೆ ಅರವತ್ತೆರಡು. ಎನ್ ಅಪಾನ್ ಟು, ಅರವತ್ತೆರಡಕ್ಕೆ ಎಂಟು ಕೂಡಿಸಿದ್ರೆ ಎಪ್ಪತ್ತು, ಎರಡು ಒಂದೇ ಎರಡ ಮೂವತ್ತೈದು. ಈ ಮೂವತ್ತೈದು ಇಲ್ಲಿ ಅವಸ್ಥೆ ಐತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಈ ಕಡೆ ಏನು ಉಳಿತು? ಎನ್ ಉಳಿತು. ಐದು ಏಳೆ ಮೂವತ್ತೈದು, ಐದು ನಾಲ್ಕಲೆ ಇಪ್ಪತ್ತು, ಒಂದು ಉಳಿತು, ಐದು ಏಳು ಹತ್ತು, ಏಳೊಂದೇ ಏಳು ಆರಲೆ ನಲವತ್ತೆರಡು. N is equal to six.
ಎಸ್ ಎನ್ ಬೆಲೆ ಸಿಕ್ಸ್ ಅಂತ ಡಿ ಕಂಡಿಡಿಯಕ್ಕೆ ಕೇಳ್ಯಾರ. ಡಿ ಎ ಎನ್ ಸೂತ್ರದೊಳಗೆ A N is equal to A plus N minus one into D. ಎನಿದ್ದಲ್ಲಿ ಅರವತ್ತೆರಡು ತುಂಬೋಣ. ಎ ಎ ಅಂದ್ರೆ ಎಂಟು, ಎನ್ ಎನ್ ಅಂದ್ರೆ ಆರು, ಡಿ ಡಿ ಗೊತ್ತಿಲ್ಲ, ಡಿ ಆಸ್ it is ಬರೀ. ಅರವತ್ತೆರಡು, ಈ ಪ್ಲಸ್ ಎಂಟು ಈ ಕಡೆ ಅಂದ್ರೆ ಮೈನಸ್ ಎಂಟು, ಆರು ಒಂದು ಕಳೆದ್ರೆ ಏಳು, ಸಾರಿ, ಐದು ಡಿ. ಅರವತ್ತೆರಡರಾಗ ಎಂಟು ಕಳೆದ್ರೆ ಐವತ್ನಾಲ್ಕು. ಡಿ ಜೊತೆ ಐದು ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಹಾಗಾಗಿ D is equal to fifty four upon five. D is equal to fifty four upon five. Eight problem. A N is equal to four, D is equal to two, S N is equal to minus fourteen ಆದರೆ ಎನ್ ಮತ್ತು ಡಿ ಕಂಡುಹಿಡಿಯಿರಿ. ಇಲ್ಲಿ ಆ, ಎರಡು ದತ್ತಾಂಶ ಕೊಟ್ಟಿದ್ದಾರೆ, ಎ ಎನ್ ಮತ್ತು ಎಸ್ ಎನ್. ಇದನ್ನು ಬಳಸ್ಕೊಂಡು ಒಂದು ಸಮೀಕರಣ ಮಾಡ್ಕೊಳ್ಳೋದು, ಇದನ್ನು ಬಳಸ್ಕೊಂಡು ಒಂದು ಸಮೀಕರಣ. ಇದರಲ್ಲಿ ಎ ಬೆಲೆ ತುಂಬಿಟ್ರೆ ನಮಗೆ ಎನ್ ಮತ್ತು ಡಿ ಬೆಲೆಗಳು ಸಿಗ್ತಾವೆ. First A N is equal to A plus N minus one into D. ಎನಿದ್ದಲ್ಲೇ ನಾಲ್ಕನ್ನು ತುಂಬೋಣ. ಎ ಪ್ಲಸ್ ಎನ್ ಗೊತ್ತಿಲ್ಲ, N as it is, D ಅಂದರೆ ಎರಡು. A plus two into N two N, plus into minus minus, ಎರಡು ಅಂದರೆ ಎರಡು, ನಾಲ್ಕು. ಮೈನಸ್ ಎರಡು ಈ ಕಡೆ ಅಂದ್ರೆ ಪ್ಲಸ್ ಎರಡು, ಪ್ಲಸ್ ಟು ಎನ್ ಈ ಕಡೆ ಅಂದ್ರೆ minus two N is equal to A. ಏನಾಯ್ತು? ನಾಲ್ಕು ಎರಡು ಆರು, minus two N is equal to A. A ಅಂದ್ರೆ ಏನಾಯ್ತು ಹಾಗಾದ್ರೆ? Six minus two N. ಈಗ ಏನು ಮಾಡೋಣ? ಎಸ್ ಎನ್ ಸೂತ್ರದೊಳಗೆ ಎಸ್ ಎನ್ ಸೂತ್ರದೊಳಗೆ S N is equal to N upon two into two A plus N minus one into D. ಈ ಸೂತ್ರದಲ್ಲಿ ಎನ್ ಇದ್ದಲ್ಲೇ ಎನ್ನ ತುಂಬೋಣ. ಅದಕ್ಕೆ ಮೈನಸ್ ಫೋರ್ಟೀನ್, ಎನ್ ಗೊತ್ತಿಲ್ಲ, N as it is, two into A ಅಂದ್ರೆ six minus two N, plus N ಇದ್ದಲ್ಲಿ ಎನ್, ಡಿ ಡಿ ಅಂದ್ರೆ ಎರಡು. ಸುಲಭೀಕರಿಸೋಣ. ಈ ಎರಡು ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಮೈನಸ್ ಫೋರ್ಟೀನ್ ಇಂಟು ಟೂ ಆಯ್ತಿದೆ. ಇಲ್ಲಿ ಏನು ಉಳಿತು? ಎನ್ ಉಳಿತು, ಎನ್ ಉಳಿತು. ಎಸ್, ಈ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸೋಣ. ಎರಡಾರ್ಲೆ ಹನ್ನೆರಡು, ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡೇ ನಾಲ್ಕು N, four N. Next plus two into N two N, plus into minus minus, ಎರಡೊಂದೇ ಎರಡು, ಹದಿನಾಲ್ಕೇಳೆ ಮೈನಸ್ ಇಪ್ಪತ್ತೆಂಟು ಎನ್ ಇಂಟು ಏನಾಯ್ತು ನೋಡಿ. ಎನ್ ನಾಲ್ಕು ಎನ್ ಒಳಗೆ ಎರಡು ಎನ್ ಕಳೆದ್ರೆ, ಹನ್ನೆರಡಿಗೆ ಎರಡು ಕಳೆದ್ರೆ ಹತ್ತು, ಹನ್ನೆರಡಿಗೆ ಎರಡು ಕಳೆದ್ರೆ ಹತ್ತು, ನಾಲ್ಕು ಎನ್ ಒಳಗೆ ಎರಡು ಎನ್ ಕಳೆದ್ರೆ ಮೈನಸ್ ಎರಡು ಎನ್, ಮೈನಸ್ ಇಪ್ಪತ್ತೆಂಟು ಎನ್ ಇಂಟು, ಹಾಂ, ಒಳಗಿನ ಪದ ಗುಣಿಸ, N into ten ten N, plus into minus minus two N square, plus into minus minus N into two N two N square. Minus two N square ಎಡಗಡೆ ತೊಗೊಂಬಂದು ಪ್ಲಸ್ ಟು ಎನ್ ಸ್ಕ್ವೇರ್ ಆಯಿತು. ಪ್ಲಸ್ ಹತ್ತು ಎನ್ ಎಡಗಡೆ ತೊಗೊಂಬಂದು ಮೈನಸ್ ಹತ್ತು ಎನ್.
ಮೈನಸ್ ಇಪ್ಪತ್ತೆಂಟು ಇಲ್ಲೇ ಇರಲಿ, ಸೊನ್ನೆ. ಈಗ ಒಂದು ವರ್ಗ ಸಮೀಕರಣ ಆಯಿತು. ಇದು ಎರಡು ಹತ್ತು ಇಪ್ಪತ್ತೆಂಟು ಎರಡರಲ್ಲೇ ಸಂಪೂರ್ಣ ಭಾಗ ಹೋಗ್ತೈತಿ. ಎರಡರಿಂದ ಭಾಗಿಸಲಾಗಿದೆ. ಅದು ಎರಡರಿಂದ ಭಾಗಿಸಿದ್ರೆ ಇದು ಎರಡಲ್ಲೇ ಎರಡು, ಎರಡು ಐದೇ ಹತ್ತು, ಎರಡು ಹದಿನಾಲ್ಕಲೆ. ಮತ್ತೊಂದು ವರ್ಗ ಸಮೀಕರಣ ಆಯ್ತು. ಅಪವರ್ತನ ವಿಧಾನದಿಂದ ಬಿಡಿಸೋಣ. ಮೊದಲ ಪದ ಕೊನೆಯ ಪದ ಗುಣಿಸಿದ್ರೆ ಮೈನಸ್ ಹದಿನಾಲ್ಕು ಎನ್ ಸ್ಕ್ವೇರ್, ಹದಿನಾಲ್ಕು ಎನ್ ಸ್ಕ್ವೇರ್. ಎರಡು ಸಂಖ್ಯೆಗಳದಾವು, ಗುಣಿಸಿದ್ರೆ ಮೈನಸ್ ಹದಿನಾಲ್ಕು ಬರ್ಬೇಕು. ಒಂದ್ರಾಗ ಒಂದು ಕಳೆದ್ರೆ ಐದು ಬರ್ಬೇಕು. ಏಳು ಏಳೆ ಹದಿನಾಲ್ಕು, ಏಳರಾಗ ಎರಡು ಕಳೆದ್ರೆ ಐದು ಬರ್ತೈತಿ. ಏಳು ಏಳೆ ಹದಿನಾಲ್ಕು. ಎನ್ ಸ್ಕ್ವೇರ್ ಬರ್ಬೇಕಾದ್ರೆ ಇಲ್ಲೊಂದೆನ್ನು ಇಲ್ಲೊಂದೆನ್ನು. ಈ ಮಧ್ಯಪದ ಮೈನಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಮೈನಸ್, ಚಿಕ್ಕ ಸಂಖ್ಯೆ ಪ್ಲಸ್. ಮೊದಲ ಪದ ಆ್ಯಸ್ it is. ಈ ಮಧ್ಯಪದದ ಬದಲಿ ಮೈನಸ್ ಏಳು ಎನ್ ಪ್ಲಸ್ ಎರಡು ಎನ್ ಮೈನಸ್ ಹದಿನಾಲ್ಕು is equal to zero. ಈಗ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲೇನು ಕಾಮನ್ ಐತಿ? N common. N square ಒಳಗೆ ಎನ್ ಹೊರಗೆ ಬಂದರೆ ಎನ್ ಉಳಿತು. ಸೆವೆನ್ ಎನ್ ಒಳಗೆ ಎನ್ ಹೊರಗೆ ಬಂದರೆ ಸೆವೆನ್ ಉಳಿತು. ಪ್ಲಸ್ ಎರಡು ಮತ್ತು ಹದಿನಾಲ್ಕರೊಳಗೆ ಎರಡು ಕಾಮನ್ ತೆಗಿಬೇಕು, ಎನ್ ಉಳಿತು. ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡು ಏಳು ಹದಿನಾಲ್ಕು. ಎರಡು ಕಡೆ ಬ್ರಾಕೆಟ್ನಾಗ ಸೇಮ್ ಬಂತು. ಏನು ಬಂತದ? ಎನ್ ಮೈನಸ್ ಸೆವೆನ್ ಕಾಮನ್ ತೆಗೆದ್ರೆ ಇಲ್ಲಿ ಎನ್ ಪ್ಲಸ್ ಟು. ಸೊನ್ನೆ ಈಕ್ವಲ್ ಮಾಡಿದ್ರೆ n minus seven is equal to zero ಅಥವಾ n plus two is equal to zero. Minus seven ಬಲಗಡೆ ಕಳಿಸಿದ್ರೆ ಪ್ಲಸ್ ಸೆವೆನ್ ಆಯ್ತದೆ. ಪ್ಲಸ್ ಟು ಬಲಗಡೆ ಕಳಿಸಿದ್ರೆ ಮೈನಸ್ ಟು ಆಯ್ತು. ನಾವು ಪ್ಲಸ್ ಬೆಲೆಯನ್ನು ಮಾತ್ರ ಕನ್ಸಿಡರ್ ಮಾಡಬೇಕು. ಹಾಗಾಗಿ ಎನ್ ಬೆಲೆ ಎಷ್ಟು? ಸೆವೆನ್. ಗೊತ್ತಾಯ್ತು. ನೆಕ್ಸ್ಟ್ ಎ ಕಂಡುಹಿಡಿಬೇಕು. ಎ ಕಂಡುಹಿಡಿಬೇಕಾದ್ರೆ ಎ ಇಲ್ಲಿ ಸೂತ್ರ ಐತಿ, A is equal to six minus two n ಅಂತೇಳಿ. ಇಲ್ಲಿ ಎನ್ ಇದ್ದಲ್ಲೇ ಸೆವೆನ್ ತುಂಬೋಣ. Six minus two into n ಇದ್ದಲ್ಲೇ seven, ಎರಡು ಹದಿನಾಲ್ಕು. ಆರು ಮೈನಸ್ ಹದಿನಾಲ್ಕು ಅಂದ್ರೆ ಮೈನಸ್ ಎಂಟು. ಈ ಬೆಲೆ ಮೈನಸ್ ಎಂಟು. ಸರಿ ಇದೆ. ಈ ಥರ ನೀವು ಈ ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಫೈವ್ ಪಾಯಿಂಟ್ ತ್ರೀದಲ್ಲಿರುವ ಮುಂದುವರೆದ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.